ಅಲ್ಲ, ನಿಮ್ ಕಾಲಿಗೆ ಏನಾಗೈತಿ?
ಬಾಯ್ ಬರ್ತೈತಿ ಮೇಡಮ್, ಕುಡ್ದಂಗ.
ಅದು ಪೋಲಿಯೋ?
ಪೋಲಿಯೋ, ಪೋಲಿಯೋ ಆಗೈತಿ.
ಪೋಲಿಯೋ ಆಗೈತೆ.
ಪೋಲಿಯೋ ಆಗೈತ್ರಿ.
ಮತ್ತ್ ಈಗ ನಿಮ್ ಲೈಫ್ ಹೆಂಗ್ ನಡೀತೈತ್ರಿ?
ಅದೇ ರೀ, ಅಡಿಕೆ ಬಿಡಿಸಪ್ಪಂದ್ರಿ ಸ್ವಲ್ಪ ಟೈಮ್ ಸಿಕ್ಕ ಕೊರಿಯರ್ದಾಗ ಮಾಡ್ತಾನೆ. ಅದ್ರ ಒಂದು 3-4 ಸಾವಿರ ರೂಪಾಯಿ ಕೊಡ್ತಾರೆ ಸ್ಯಾಲ್ರಿ. ಮಿಸ್ಸಸ್ ಅಡಿಗೆ ಮಾಡಕ್ ಹೋಗಾರ್ರಿ, ಅವ್ರು ಒಂದು 4-5 ಸಾವಿರ ರೂಪಾಯಿ ಪಗಾರ. ಕಾಲ್ ನೋಡಿದ್ರಿ ಅವ್ರ, ಏನಾಗ್ಬೇಕೈತಿ ಹಂಗ ಅಂತ. ಆಯ್ತಪ್ಪ, ಇದು ಏನು ಹಿಂಗ್ರಿ ಅಡಿಕೆ ಬಡ್ಸ ಅದನ್ನ ಲೆಟರ್ ಇದನ್ನ ಇಸ್ಕೊಂಡು ಸಿಗ್ನೇಚರ್ ಮಾಡಿ ಅವ್ರು ಇವ್ರ ಸಂದೀಪ್ ಒಟ್ಟು ಹೆಲ್ಪ್ ಮಾಡ್ಕೊಂಡ ಅಮೌಂಟಿಂದ.
Santosh Lad sir, Santosh Lad foundation ವತಿಯಿಂದ ನೀವೊಂದು ಸಣ್ಣ ಉದ್ಯೋಗ ಮಾಡ್ಲಿ ಅನ್ನೋದಕ್ಕ ನಿಮ್ಗೆ ಈ ಸಣ್ಣ ಸಹಾಯವನ್ನ ಮಾಡ್ತಿದಾರ. ಇದ್ರಿಂದ ನೀವು ದುಡ್ಡಿಂದ ಒಂದ್ ಏನಾರ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿಮ್ ಮಕ್ಕಳಿಗೆ, ನಿಮ್ ಫ್ಯಾಮಿಲಿಗೆ ಚಲೋ ನೋಡ್ಕೊಂಡ್ ಹೋಗ್ಲಿ ಅಂತ ಸರ್ ಉದ್ದೇಶ. ಆಲ್ the best ಹೇಳ.
ಹಾಂ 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 ಸಣ್ಣ ಅಂಗಡಿ ಟೈಪ್ ಇಟ್ಕೊಂಡು ಅದ್ರಾಗನು ಹಾಕೊಂಡು ಮತ್ತ ಅಂಗಡಿನೂ ಹಾಕುದ್ರಿ, ಅಂಗಡಿಯಾಗ ಕುಂಡ್ರಬೇಕಂತ್ರಿ. ಏ ಸರ್, thanks ಹೇಳ್ತಾರ ಸರ್. ಅವ್ರ ಕಡೆ ಹೋದ್ರ ಕೈ ಬಿಡುದಿಲ್ರಿ ಅವ್ರು. ಏನಾರ ಒಂದ್ ಹೆಲ್ಪ್ ಮಾಡೇ ಬಿಡ್ತಾರೆ.